ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳೆ ದಿನಾಚರಣೆಯ ಶುಭಾಶಯಗಳು. ತುಮಕೂರು ಜಿಲ್ಲೆಯ 20 ಲಕ್ಷ ಮಹಿಳೆಯರು ಕೂಡ ನನ್ನ ಶುಭಾಶಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ತುಂಬ ಹೆಮ್ಮೆಯ ದಿನ ನನಗೆ ಅಂತಲೇ ಹೇಳಬೇಕು. ನಮ್ಮ ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ನನಗೆ ಈ ಒಂದು ಅವಕಾಶ ಸಿಕ್ಕಿರೋದು ನನ್ನ ಪುಣ್ಯ ಅಂತಲೇ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಈ ನನ್ನ ಅವಕಾಶದಲ್ಲಿ ಮಹಿಳೆಯರಿಗೆ, ವಿಶೇಷವಾಗಿ ಹೆಣ್ಮಕ್ಳಿಗೆ ಇನ್ನೂ ಸ್ವಲ್ಪ ನಾವು ಏನೇನು ಸ್ಕೀಮ್ಸ್ ತರಬೇಕು ಅಂತ ಬಯಸ್ತಾ ಇದ್ದೀವಿ, ಅದನ್ನು ಒಂದು ಇಫೆಕ್ಟಿವ್ ಆಗಿ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ನನ್ನ ಹಂತದಲ್ಲಿ ಏನೇನು ಪ್ರಯತ್ನ ಮಾಡ್ಬೋದು ಅದನ್ನು ನಾನು ಸತತವಾಗಿ ಮಾಡ್ತಾಯಿದ್ದೀನಿ, ಮಾಡ್ತೀನಿ ಅನ್ನುವ ಮಾತನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಮಹಿಳೆಯರಿಗೆ ಸಪೋರ್ಟ್ ಮಾಡುವ ಎಲ್ಲ ಪುರುಷರು ಕೂಡ ನನ್ನ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಪ್ರತಿ ವರ್ಷ ನಾವು ಶುಭಾಶಯಗಳನ್ನ ಹೇಳ್ಕೊತಾನೆ ಇರ್ತೀವಿ, ಮತ್ತು ನಮಗೂ ಎಲ್ಲರೂ ಹೇಳ್ತಾನೆ ಇರ್ತಾರೆ. ಆದರೆ ಏನಾದರೂ ಅದರಿಂದ ಶುಭವಾಗಿದೆಯಾ ಅಂತ ನೋಡಿದ್ರೆ ಬಹುಶಃ ಎಲ್ಲರಿಗೂ ಒಂದು ನಿರಾಶೆನೇ ತುಂಬಿಕೊಳ್ಳುತ್ತೆ ಅಂತ ಕಾಣಿಸುತ್ತೆ. ಯಾಕೆಂದರೆ ಇವತ್ತು ನೋಡ್ತಾ ಇದ್ದರೆ ಒಂದು ಮಹಿಳೆಯನ್ನು ನೋಡುವ ದೃಷ್ಟಿಕೋನ ಇದೆಯಲ್ಲ, ಸಮಾಜ ಆಗ್ಬೋದು, ಮನೆ ಒಳಗಡೆ ಇರ್ಬೋದು, ಅದು ಮಹಿಳೆಯರೇ ಆಗ್ಬೋದು, ಪುರುಷರಾಗ್ಬೋದು, ಯಾರೇ ಆಗಲಿ ಮಹಿಳೆಯನ್ನು ನೋಡುವ ದೃಷ್ಟಿಕೋನ ಇವತ್ತು ತುಂಬ ಬದಲಾವಣೆ ಆಗಿದೆ. ಯಾಕೆ ಅಂತಂದರೆ ಇವತ್ತು ನಡೀತಾ ಇರೋವಂಥ ಅವಳ ಮೇಲಿನ ದೌರ್ಜನ್ಯಗಳಿರ್ಬೋದು, ಅತ್ಯಾಚಾರಗಳಿರ್ಬೋದು, ಅವ್ಳಿಗೆ ಕೊಡ್ತಾ ಇರೋಂಥ ಹಿಂಸೆಗಳಿರ್ಬೋದು, ಇವೆಲ್ಲವನ್ನೂ ನೋಡಿದ್ರೆ ಮಹಿಳೆಯರನ್ನು ನಾವು ಸಬಲೀಕರಣಗೊಂಡಿದ್ದಾರೆ, ಎಲ್ಲದರಲ್ಲೂ ಮುಂದೆ ಇದ್ದಾರೆ, ಶಿಕ್ಷಣ ಪಡೀತಾರೆ ಎಲ್ಲ ಅಂದ್ಕೊಂಡ್ರೂ ಕೂಡ ಈ ಎಲ್ಲ ಒಂದು ಕಡೆ ಈ ನಡೀತಾ ಇರುವಂಥ ವಿದ್ಯಮಾನಗಳು ಮತ್ತು ನಾವು ಅಭಿವೃದ್ಧಿ ಅಂತ ಹೇಳ್ತಾ ಇರುವಂಥದ್ದು ಇವೆರಡು ಮ್ಯಾಚೇ ಆಗ್ತಾ ಇರಲ್ಲ. ಅವ್ರು ಶಿಕ್ಷಣ ಪಡಿಬೋದು, ಉದ್ಯೋಗ ಮಾಡ್ಬೋದು, ಎಲ್ಲ ಮಾಡ್ಬೋದು. ಆದರೆ ಆ ಮಹಿಳೆಯನ್ನು ನೋಡುವ ಎರಡನೇ ದರ್ಜೆಯಾಗಿ ನೋಡುವಂತಹ, ಅವಳನ್ನ ದೇಹ ರಾಜಕಾರಣ ಅಂತ ಕರಿತೀವಿ, ಆ ದೇಹ ರಾಜಕಾರಣದ ದೃಷ್ಟಿಯಿಂದನೇ ನೋಡ್ತಾ ಇರುವಂಥದ್ದು ಇವೆಲ್ಲವೂ ಕೂಡ ಮಹಿಳೆಗೆ ಅನ್ಯಾಯವೇ ಆಗ್ತಾ ಇದೆ ಅಂತ. ಯಾಕಂದರೆ ಯಾವುದೇ ಇಷ್ಟು ಇವತ್ತು ಎಷ್ಟು ಅಧಿಕಾರಿಗಳು ಇರ್ತಾರೆ, ಅವರು ಎಂಥ ಅಧಿಕಾರವನ್ನು ಅನುಭವಿಸ್ತಾ ಇದ್ರು, ಅಧಿಕಾರವನ್ನು ಚಲಾಯಿಸ್ತಾ ಇದ್ರು ಕೂಡ ಒಂದು ಹೆಣ್ಣಾಗಿ ಮತ್ತೊಂದು ಕಡೆ ಅವಳು ಶೋಷಣೆಗೆ ಒಳಗಾಗ್ತಾನೆ ಇರ್ತಾಳೆ. ಇವತ್ತು ಇದು ನೋಡಿದ್ರೆ ಇವತ್ತು ಪ್ರತಿಯೊಂದು ಈಗ ಮೊನ್ನೆ ಒಂದು ಪೇಪರಲ್ಲಿ ಬಂದಿತ್ತು, ಯಾರೋ ಒಂದು ಹೆಣ್ಮಗಳ ಮೇಲೆ ಅತ್ಯಾಚಾರ ಆಯಿತು. ಅವಳು ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಹೋದರೆ ಪೊಲೀಸ್ನವರೇ ಮತ್ತೆ ಅವಳ ಮೇಲೆ ದೌರ್ಜನ್ಯ ಅತ್ಯಾಚಾರ ನಡೆಸಿ ಮಾಡಿರುವಂಥದ್ದು. ಆಮೇಲೆ ಎಲ್ಲೋ ಒಂದು ಕಡೆ ಎಲ್ಲೋ ಹೋಗ್ತಾ ಇರ್ತಾಳೆ. ಆಮೇಲೆ ಸಾಮೂಹಿಕ ಅತ್ಯಾಚಾರಗಳು ಇವತ್ತು ಜಾಸ್ತಿ ಆಗ್ತಾ ಇರುವಂಥದ್ದು. ಚಿಕ್ಕ ಮಕ್ಕಳ ಮೇಲೆ, ಇದು ಏನಂತ ಹೇಳಬೇಕು ಅಂತಂದರೆ ಗೊತ್ತಾಗಲ್ಲ. ಚಿಕ್ಕ ಮಕ್ಕಳ ಮೇಲೆ ವರ್ಷ 6 ತಿಂಗಳು ಇವೇನು ನೋಡೋದೇ ಇಲ್ಲ. ಅದು ಒಂದು ಹೆಣ್ಣು ದೇಹ ಅಂದರೆ ಸಾಕು, ಅಷ್ಟು ಆ ಮಗುವಿನ ಮೇಲೇ ಅತ್ಯಾಚಾರ ಮಾಡುವಂತಹ ಕ್ರೌರ್ಯ ಮತ್ತು ವಿಕೃತ ಹೆಚ್ಚಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಹುಡ್ಕೋಕ್ಕಿಂತ ಅರಿವು ಮೂಡಿಸುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದು ಎಲ್ಲರೂ ಹೆಣ್ಮಕ್ಳಿರ್ತಾರೆ. ಒಬ್ಬ ಪುರುಷ ಅತ್ಯಾಚಾರ ಮಾಡೋದು, ಅವ್ರ ಮನೇಲಿ ಅವ್ರ ತಾಯಿ ಹೆಣ್ಣಾಗಿರ್ತಾಳೆ, ಅವರ ತಂಗಿ ಅಕ್ಕ ತಂಗಿರು ಹೆಣ್ಣಾಗಿರ್ತಾರೆ, ಅವ್ರ ಮನೇಲಿರೋ ಎಷ್ಟೋ ಜನ ಹೆಂಗಸರು ಇದ್ದೇ ಇರ್ತಾರೆ. ಆದರೂ ಯಾಕೆ ಅವರು ಹೆಂಗಸಿನ ಮೇಲೆ ಇಂಥ ಒಂದು ವಿಕೃತವಾದ ಭಾವನೆಯನ್ನು ತೋರ್ತಾರೆ ಅನ್ನೋದು ಅರ್ಥನೇ ಆಗ್ತಾ ಇಲ್ಲ. ಒಂದು ಸೈಕಲಾಜಿಕಲಿ ಇದನ್ನು ಅಧ್ಯಯನ ಮಾಡಿ ಅದಕ್ಕೊಂದು ಸೊಲ್ಯೂಷನ್ನ ಕಂಡುಹಿಡ್ಕೊಳ್ಬೇಕು ಅಂತ ಅನಿಸುತ್ತೆ. ಮತ್ತು ಮನೆಯಿಂದ ಬೆಳೆಸುವಾಗಲೇ ಒಂದು ಸಮಾನವಾಗಿ ಬೆಳೆಸಿದ್ರೆ ಮಹಿಳೆ ಮತ್ತು ಪುರುಷ, ಹೆಣ್ಮಗು ಗಂಡ್ಮಗು ಇಬ್ಬರನ್ನೂ ಸಮಾನವಾಗಿ ಸಮಾನ ಗೌರವವನ್ನು ಪರಸ್ಪರ ಗೌರವವನ್ನು ಕೊಟ್ಕೊಳ್ಳೋ ದಿಕ್ಕಲ್ಲಿ ಬೆಳೆಸ್ತಾ ಬಂದರೆ ಇದು ಹೋಗ್ಬೋದು ಅಂತ ಕಾಣಿಸುತ್ತೆ. ಇಲ್ಲಾಂದರೆ ಮನೆಯಲ್ಲಿ ಅಯ್ಯೋ ಹೆಣ್ಮಕ್ಳು ಬೇಡ ಗಂಡ್ಮಕ್ಳು ಬೇಕು ಅನ್ನೋ ಒಂದು ಭ್ರೂಣ ಹತ್ಯೆಯಿಂದಲೇ ಶುರುವಾಗುವಂಥದ್ದು ಈ ತಾರತಮ್ಯ ಎಲ್ಲ. ಈ ತಾರತಮ್ಯ ಮತ್ತು ಇದು ಒಂಥರ ಕನ್ಸ್ಯೂಮರಿಸಮ್ ಅಂತ, ಆ ಕನ್ಸ್ಯೂಮರಿಸಮ್ ಥರ ಏನು ವಸ್ತುಗಳನ್ನ ಬಳಸ್ತಾರೆ ಹಾಗೆ ಹೆಣ್ಣನ್ನು ಬಳಸ್ಕೊಳ್ಳುವಂಥ ಮನೋಭಾವಗಳು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ನಮ್ಮ ಮಾಧ್ಯಮಗಳು, ಸಿನಿಮಾಗಳು ಇವೆಲ್ಲವೂ ಅದನ್ನು ತೋರಿಸ್ತವೆ. ಮತ್ತು ಸಂಘ ಸಂಸ್ಥೆಗಳು ಕೆಲವೆಲ್ಲವೂ ಬ್ಯೂಟಿ ಕಾಂಟೆಸ್ಟ್ ಅಂತ ಮಾಡೋದು ಅಥವಾ ಆ ಥರದ್ದೆಲ್ಲ ಮಾಡಿ ಸೌಂದರ್ಯ ಸ್ಪರ್ಧೆಗಳು ಮಾಡಿ ಇದೆಲ್ಲದ್ರ ಮೂಲಕ ಅವಳನ್ನು ಒಂದು ಕಮಾಡಿಟಿ ಅಂದರೆ ಒಂದು ಸರಕು ಅನ್ನೋ ರೀತಿಯಲ್ಲೇ ಬಿಂಬಿಸ್ತಾ ಇರೋದು ಇದಕ್ಕೆ ಕಾರಣ. ಅದರಿಂದ ಇಡೀ ಸಮಾಜ ಮತ್ತು ಎಲ್ಲರೂ ಕೂಡ ಯಾರ್ಯಾರೆಲ್ಲ ಈ ವ್ಯವಸ್ಥೆ ಒಳಗಡೆ ಇದ್ದಾರೆ, ಆಡಳಿತದಲ್ಲಿರ್ಬೋದು, ಸರ್ಕಾರದಲ್ಲಿರ್ಬೋದು, ಮನೆಗಳಲ್ಲಿರ್ಬೋದು, ಕೆಲಸ ಮಾಡೋ ಸ್ಥಳದಲ್ಲಿರ್ಬೋದು, ಎಲ್ಲರೂ ಕೂಡ ಅವಳೊಂದು ವ್ಯಕ್ತಿತ್ವ, ಅವಳು ನಮ್ಮ ಥರನೇ ಒಂದು ಜೀವ ಅಂತ. ಅದು ಪುರುಷನ ಶೋಷಣೆ ಆಗ್ತಾಯಿದೆ ಅಂತ ಈಗ ಒಂದು ಧ್ವನಿ ಹೊರಡ್ತಾ ಇದೆ. ಅದಾಗಿರ್ಬೋದು ಇದಾಗಿರ್ಬೋದು, ಯಾವುದೂ ಎರಡೂ ಕೂಡ ತಪ್ಪೇ. ಅದು ಶೋಷಣೆ ಅನ್ನುವಂಥದ್ದು ಶೋಷಣೆ ಮುಕ್ತ ಸಮಾಜ ಆಗಬೇಕು, ಶೋಷಣೆ ಮುಕ್ತ ಕುಟುಂಬ ಆಗಬೇಕು, ಶೋಷಣೆ ಮುಕ್ತ ವ್ಯಕ್ತಿತ್ವ ಆಗಬೇಕು. ಹಂಗಾದಾಗ ಮಾತ್ರ ಇವೆಲ್ಲವೂ ಕೂಡ ನಿಲ್ತವೆ. ಇನ್ನು ಮುಂದಿನ ಈ ದಿನಾಚರಣೆಗಳಲ್ಲಿ ದಿನಾಚರಣೆ ದಿನನಿತ್ಯ ದಿನಾಚರಣೆ ಆಗಬೇಕು. ಮಾರ್ಚ್ 8 ಒಂದು ನಾವು ಮಹಿಳಾ ದಿನಾಚರಣೆ ಅಂದ್ಬಿಟ್ಟು ಎಲ್ಲ ವಿಶ್ ಮಾಡಿ ಇವೆಲ್ಲ ಮಾಡೋದಕ್ಕೆ ಏನೂ ಅರ್ಥ ಇರಲ್ಲ. ಮುಂದೆ ನಾವು ನಮ್ಮ ಕರ್ತವ್ಯಗಳನ್ನು ನಾವು ಯಾರಿಗೆ ಗೌರವ ಕೊಡಬೇಕು, ಯಾರಿಗೆ ರಕ್ಷಣೆ ಮಾಡಬೇಕು, ಯಾರನ್ನು ಕಾಪಾಡಬೇಕು, ಯಾರಿಗೆ ಅವ್ರನ್ನ ಗೌರವಿಸಿ ಅವ್ರನ್ನ ಮುಂದೆ ಬರೋಂಗೆ ಮಾಡಬೇಕು, ಅವೆಲ್ಲವನ್ನೂ ಕೂಡ ಅರ್ಥ ಮಾಡಿಕೊಂಡು ಅದರಂತೆ ನಡೆಯೋದಾದರೆ ಇವತ್ತು ಯುವಜನಾಂಗ ಕೆಲಸ ಮಾಡಬೇಕಾಗಿದೆ. ಈ ಮುಂದೆ ಬರ್ತಾ ಇರುವಂಥ ಯುವ ಜನಾಂಗ ಇರ್ಬೋದು, ಹೀಗೆ ವಿದ್ಯಾರ್ಥಿಗಳಾಗಿರ್ಬೋದು, ಅವರೆಲ್ಲರೂ ಕೂಡ ಈ ಕೆಲಸವನ್ನು ಮಾಡಿದ್ರೆ ಬೇಗ ನಮ್ಮ ಸಮಾಜದಲ್ಲಿ ಬದಲಾವಣೆಯನ್ನು ತರ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳು. ಎಲ್ಲರೂ ಕೂಡ ನಮ್ಮ ಏನು ಶಾಂತಿಯ ಸಮಾಜವನ್ನು, ದೌರ್ಜನ್ಯರಹಿತ ಸಮಾಜವನ್ನು ಕಟ್ಟೋಣ ಅಂತ ಆಶಿಸ್ತೀನಿ.
ನಾನು ಈ ದಿನ ವಿಶ್ವ ಮಹಿಳಾ ದಿನಾಚರಣೆಯ ಬಗ್ಗೆ ನಿಮ್ಮೊಂದಿಗೆ ನನ್ನ ಎರಡು ಅನಿಸಿಕೆಗಳನ್ನು ಹಂಚಿಕೊಳ್ಳಲು ಬಯಸ್ತಾ ಇದ್ದೀನಿ. ಹೆಣ್ಣು ಹಿಂದೆ ಹೇಗಿತ್ತು, ಹಿಂದೆ ಈಗ 70-80 ವರ್ಷಗಳ ಹಿಂದೆ ತಗೊಂಡ್ರೆ ಹೆಣ್ಣು ಅಡಿಗೆ ಮನೆಗೆ ಮಾತ್ರ ಸೀಮಿತಲಾಗಿದ್ಲು. ಆಕೆ ಹೊರಗಿನ ಪ್ರಪಂಚದ ಪರಿಜ್ಞಾನ ಕೂಡ ಆಕೆಗಿರಲಿಲ್ಲ. ಆದರೆ ಇಂದು ಹಾಗಿಲ್ಲ. ಪುರುಷರಿಗೆ ಸರಿಸಮಾನರಾಗಿ ಆಕೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ತನ್ನ ಮೈಲುಗಲ್ಲನ್ನು, ಛಾಪನ್ನು ಮೂಡಿಸಿದ್ದಾಳೆ ಅಂದರೆ ತಪ್ಪಾಗಲಾರದು. ಅಡಿಗೆ ಮನೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಂತಹ ಮಹಿಳೆ ಈ ದಿನ ಗಗನಯಾತ್ರಿಯಾಗಿ, ಒಬ್ಬ ವಿಮಾನವನ್ನು ನಡೆಸುವವಳಾಗಿ, ಹಾಗೆಯೇ ಒಬ್ಬ ಭಾರತದ ಪ್ರಪ್ರಥಮ ಪ್ರಜೆ ರಾಷ್ಟ್ರಪತಿಯಾಗಿ ಕೂಡ ಕಾರ್ಯವನ್ನು ಸಾಧಿಸಿದ್ದಾಳೆ ಅಂತಂದರೆ ತಪ್ಪಾಗಲಾರದು. ಹಾಗಾಗಿ ಎಲ್ಲ ಮಹಿಳೆಯರಿಗೂ ಕೂಡ ನನ್ನ ಈ ದಿನದ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈ ಹೆಣ್ಣಿನ ಬಗ್ಗೆ ನನ್ನ ಒಂದೆರಡು ಕವನವನ್ನು ವಾಚನ ಮಾಡಲು ಇಷ್ಟಪಡ್ತಾ ಇದ್ದೀನಿ. ಬೆಟ್ಟದಷ್ಟು ನೋವುಂಡು ಹೊತ್ತು ಹೆತ್ತವಳು ಹೆಣ್ಣು, ಕಂದಮ್ಮನ ಕೈ ಹಿಡಿದು ಅಕ್ಷರಾಭ್ಯಾಸ ಮಾಡಿಸೋ ಶಿಕ್ಷಕಿ ಹೆಣ್ಣು, ಸರಿ ತಪ್ಪುಗಳ ತಿದ್ದಿ ಸರಿಪಡಿಸೋ ನ್ಯಾಯವಾದಿ ಹೆಣ್ಣು, ಕರುಣೆ ಮಮತೆ ಹಿತನುಡಿಗಳ ಸಂಪತ್ತು ಹೆಣ್ಣು, ರಾಗ ತಾಳ ವೈಯಾರದ ಗಮ್ಮತ್ತು ಹೆಣ್ಣು, ನೋವುಂಡ ಹೃದಯಕ್ಕೆ ಮದ್ದು ಕೊಟ್ಟವಳು ಹೆಣ್ಣು. ಏನೆಂದು ಹೇಳಲಿ ಇವಳನು, ಜನ್ಮವಿತ್ತಳೆಂದು ಜನನೀ ಎನ್ನಲೇ, ದಯೆಯಿತ್ತಳೆಂದು ಧರಣಿ ಎನ್ನಲೇ, ಅನುಕ್ಷಣವು ಆಶೀರ್ವದಿಸಿ ಅಕ್ಕರೆಯಲ್ಲಿ ಅಕ್ಕಳಾದಳು, ಆರೈಕೆಗೆ ಪ್ರತಿರೂಪವಾಗಿ ಪ್ರೀತಿಯ ತಂಗಿಯಾದಳು, ಸರ್ವಸ್ವವನ್ನು ಸಮರ್ಪಿಸಿ ಸಂಸಾರದಿ ಸತಿಯಾದಳು, ಯಶಸ್ಸಿನ ಗುರಿ ತೋರಿ ಗೆಳತಿಯಾದಳು. ಮನೆಗೆಲಸದಿಂದ ಹಿಡಿದು ಮುಗಿಲೆತ್ತರದಲ್ಲಿ ವಿಮಾನ ಹಾರಿಸುವ ತನಕ ಹೆಣ್ಣು ತನ್ನ ಛಾಪನ್ನು ಮೂಡಿಸಿದ್ದಾಳೆ. ಆದರೂ ಕೆಲವರಿಗೆ ಹೆಣ್ಣೆಂದರೆ ಏನೋ ಅಸಡ್ಡೆ, ಅಸಹನೆ. ಜಗದಲ್ಲಿ ಇನ್ನೆಲ್ಲಿದೆಯೋ ನಾ ಕಾಣೆ ಹೆಣ್ಣಿಗಿಲ್ಲದ ಸಹನೆ. ಓ ಹೆಣೆ, ಓ ಹೆಣ್ಣೆ, ನಿನಗಿದೋ ನನ್ನ ಸಾಷ್ಟಾಂಗ ನಮನ, ನಿನಗಿದೋ ನನ್ನ ಸಾಷ್ಟಾಂಗ ನಮನ. ಧನ್ಯವಾದಗಳು.
ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಪ್ರಪ್ರಥಮವಾಗಿ ರೇಡಿಯೋ ಸಿದ್ಧಾರ್ಥ ತುಮಕೂರಿನ ಪ್ರಪ್ರಥಮ ಚಾನಲ್, ರೇಡಿಯೋ ಚಾನಲ್, ರೇಡಿಯೋ ವಾಹಿನಿ. ಹಂಗಾಗಿ ಇದು ತುಂಬ ಚೆನ್ನಾಗಿ ನಡೀತಾ ಇದೆ. ಇಂದು ವಿಶ್ವ ಮಹಿಳಾ ದಿನಾಚರಣೆಯ ಬಗ್ಗೆ ನಾನು ಒಂದೆರಡು ಮಾತಾಡಬೇಕು ಅಂತ ಹೇಳ್ತಿದ್ದೀನಿ. ಇದು ಮಾರ್ಚ್ 8ರಂದು 1908ರಲ್ಲಿ ಅಮೇರಿಕಾದ ನ್ಯೂಯಾರ್ಕ್ನಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭವಾಗಿದ್ದು, ಅಂದಿನಿಂದ ಇಂದಿನವರೆಗೂ ಕೂಡ ಅಲ್ಲಿನ ಒಂದು ಗಾರ್ಮೆಂಟ್ಸ್ನಲ್ಲಿ ನಡೆದಕ್ಕಂಥ ಕಾರ್ಯಕ್ರಮದಲ್ಲಿ ಅವ್ರಿಗೆ ಅನಾನುಕೂಲ ಇದ್ದು ತುಂಬ ತೊಂದರೆಯನ್ನು ಅನುಭವಿಸ್ತಾ ಇದ್ರು. ಆವಾಗ ಇದು ಪ್ರಾರಂಭವಾಗಿದ್ದು ಇಂದು ವಿಶ್ವದ ಎಲ್ಲ ಕಡೆಯೂ ಕೂಡ ಪ್ರಾರಂಭವಾಗಿದೆ. ನಿಜವಾಗಿಯೂ ಕೂಡ ಎಲ್ಲ ಮಹಿಳೆಯರು ಎಲ್ಲ ಸ್ಥಾನದಲ್ಲೂ ಕೂಡ ಎಲ್ಲ ಕ್ಷೇತ್ರಗಳಲ್ಲೂ ದುಡಿಯುತ್ತಿದ್ದಾರೆ. ಅಂಗಳದಿಂದ ಮಂಗಳದವರೆಗೂ ಕೂಡ ಎಲ್ಲ ಕಡೆಯೂ ಈ ಮಹಿಳೆಯರು ದುಡಿತಾ ಇರೋದ್ರಿಂದ ಐತಿಹಾಸಿಕವಾಗಿ ಮಹಿಳೆ ಕೂಡ ಇವತ್ತು ಪಾಲ್ಗೊಂಡು ಆಕೆಯ ಸ್ಥಾನವನ್ನು ಯಾರಿಗೂ ತುಂಬಲು ಸಾಧ್ಯವಾಗಿತ್ತಿಲ್ಲ. ಹಾಗಾಗಿ ಮಹಿಳೆ ಅಂದು ಮಹಿಳೆ ಇಂದು ಮಹಿಳೆಯೇ, ನನ್ನಂತೆ ನಮ್ಮ ಅಜ್ಜಿ ಇಂದು ಮುಂದು ಎಂದೆಂದು ಮಹಿಳೆ ಮಹಿಳೆಯಾಗಿಯೇ ಉಳಿದು ಬಿಟ್ಟಳು. ಅಂದು ನನ್ನಮ್ಮ, ಅವರಮ್ಮ, ಅಜ್ಜಿ, ಅತ್ತೆ, ಅವರಜ್ಜಿ ಎಲ್ಲರೂ ಕೂಡ ತಲೆತಲಾಂತರದಿಂದ ಕೂಡ ಮಡದಿಯಾಗಿ, ಗೃಹಿಣಿಯಾಗಿ, ಅಪ್ಪನ ಅಣತಿ, ಮಾವನ ಸೇವೆ, ಗಂಡನ ಹಿಡಿತದಲ್ಲಿ ಮುಂದೆ ಮಗನ ಮೊಮ್ಮಕ್ಕಳ ಕಡೆಗೆ ಬಯಸಿ ಇವರೆಲ್ಲರ ಜವಾಬ್ದಾರಿಯಲ್ಲಿ ತನ್ನ ಬಾಳು ಸವೆಸಿ ಸವೆಸಿ ಉಳಿದು ಬಿಟ್ಟಳು ಈ ಮಹಿಳೆ. ಎಷ್ಟೇ ದೌರ್ಜನ್ಯ ದಬ್ಬಾಳಿಕೆ ಎದುರಿಸಿಕೊಂಡೇ ಬಂದವಳು. ಗೃಹಿಣಿಯಾಗಿ, ಮಾದರಿಯಾಗಿ, ಮಕ್ಕಳಿಗೆ ತಾಯಿಯಾಗಿ, ಮೊಮ್ಮಕ್ಕಳಿಗೆ ಅಜ್ಜಿಯಾಗಿ ಸಮಸ್ಯೆಯನ್ನು ಅನುಸರಿಸುತ್ತಾ ಬಂದಿರುವಳು ಈ ಮಹಿಳೆ. ಹುಟ್ಟುತ್ತಲೇ ಅನ್ನುವರು ಅಯ್ಯೋ ಹೆಣ್ಣು, ಆದರೆ ಅವಳಾಗೋಳು ಆ ಮನೆಯ ಕಣ್ಣು. ಸಂಭ್ರಮ ಪಡುವರು, ಕುಪ್ಪಳಿಸಿ ಕುಣಿದು ಮೆರೆಸುವಳು. ಕ್ಷಣದಿ ಮನದಾಳದ ನೋವು ಅವಳಾಡುವ ಮಾತೆಂದರೆ ಕಲ್ಲು ಸಕ್ಕರೆ, ನಮಗೆಲ್ಲ ಅವಳೆಂದರೆ ಬಲು ಅಕ್ಕರೆ. ಅವಳಾಡುವ ಮಾತೆಂದರೆ ನಮಗೆಲ್ಲರಿಗೂ ನೆಚ್ಚಿನ ಕೋರಿ. ನಮ್ಮ ಮನೆಯ ಮುದ್ದಿನ ರಾಜಕುಮಾರಿ. ಆಟ ಪಾಠಗಳಲ್ಲಿ ಅವಳೇ ಮುಂದು, ವಿದ್ಯಾಬುದ್ಧಿಯಲ್ಲಿ ಕೂಡ ಹಾಕುವಳು ಎಲ್ಲರನ್ನೂ ಹಿಂದೆ. ಒಂದಲ್ಲ ಒಂದು ದಿನ ಸೇರಬೇಕು ಬೇರೊಂದು ಮನೆ, ಬರುವಳಾಗ ಸಡಗರದಿ ತವರು ಮನೆಯಿಂದ. ತಂದೆ ತಾಯಿಗೆ ಪ್ರೀತಿಯ ಮಗಳು, ಅತ್ತೆ ಮಾವಂದಿರಿಗೆ ಮೆಚ್ಚಿನ ಸೊಸೆ, ಒಲಿದು ಬಂದವಳು ಪತಿಗೆ ಮುದ್ದಿನ ಮಡದಿಯಾಗಿ, ಹೆತ್ತ ಮಕ್ಕಳಿಗೆ ವಾತ್ಸಲ್ಯಮಯಿಯಾಗಿ, ಹುಟ್ಟಿನಿಂದ ಕೊನೆ ಉಸಿರುವರೆಗೂ ಕೂಡ ಸಿಹಿ ಕೊಡುವ ಕಬ್ಬಿನ ಜಲ್ಲೆಯಂತೆ ಅಣತೆ, ಬೆಳಕು ಕೊಡುವ ದೀಪದಂತೆ, ತನಗೆ ನೋವಾದರೂ ಇತರರಿಗೆ ಸವಿಸ್ವಾದದಂತೆ ತಾನುರಿದು ಮನೆ ಬೆಳಗುತ್ತಾ ಬಾಳು ಸವಿಸು ಗೌರವಿಸುವುದು ನಮ್ಮೆಲ್ಲ ಹೆಣ್ಣು ಎಲ್ಲಿ ಗೌರವಿಸ್ತಾಳೋ ಅದು ನಿಜವಾಗ್ಲೂ ಕೂಡ ಸ್ವರ್ಗ ಅಂತ ಹೇಳ್ತಾ ಈ ದಿನ ಈ ಕಾರ್ಯಕ್ರಮಕ್ಕೆ ಅವಕಾಶ ಕೊಟ್ಟಂಥ ಸಿದ್ಧಾರ್ಥ ರೇಡಿಯೋ ಚಾನಲ್ಗೆ ಧನ್ಯವಾದಗಳು, ಧನ್ಯವಾದಗಳು.
ನಮಸ್ಕಾರ ವೀಕ್ಷಕರೇ, ಸಿದ್ಧಾರ್ಥ ಆಕಾಶವಾಣಿ ಕೇಂದ್ರದ ಕೇಳುಗರೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಮಹಾದೇವಿ ಸುರಪುರ್ ಅಂತ. ಇಂದು ವಿಶ್ವ ಮಹಿಳಾ ದಿನಾಚರಣೆ ಇರುವುದರಿಂದ ಎಲ್ಲ ಮಹಿಳೆಯರಿಗೆ ನನ್ನ ಅಭಿನಂದನೆಗಳು. ನಾನು ಹೇಳ ಬಯಸುವ ವಿಷಯ ಏನೆಂದರೆ, ಸ್ವಚ್ಛ ಭಾರತ ಅಭಿಯಾನದಲ್ಲಿ ಮಹಿಳೆಯ ಪಾತ್ರ. ಮಹಿಳೆಯು ಗ್ರಾಮೀಣ ಪ್ರದೇಶದಿಂದ ಬಂದರೂ ಸಹ ಅವಳು ಮನೆಯಿಂದಲೇ ಒಂದು ಕಸ ಗುಡಿಸುವುದರಿಂದ ಆ ಮಹಿಳೆ ಸ್ವಚ್ಛತೆಯನ್ನು ಎತ್ತಿ ಹಿಡಿಯುತ್ತಾಳೆ. ನಮ್ಮ ತುಮಕೂರು ಜಿಲ್ಲೆಯ ಸಾಲು ಮರದ ತಿಮ್ಮಕ್ಕಳ ಉದಾಹರಣೆಯನ್ನು ತೆಗೆದುಕೊಂಡರೆ, ಅವಳು ಗ್ರಾಮೀಣ ಮಹಿಳೆ, ಓದು ಇಲ್ಲದಂತಹ ಮಹಿಳೆಯಾದರೂ ಸಹ ದೆಹಲಿಯಲ್ಲಿ ಪ್ರಧಾನಮಂತ್ರಿಯವರಿಂದ ಪ್ರಶಸ್ತಿಯನ್ನು ಪಡೆದಂತಹ ಮಹಿಳೆ, ಸ್ವಚ್ಛ ಭಾರತ ಎಂಬ ಶೀರ್ಷಿಕೆಯಲ್ಲಿ ಪ್ರಸಿದ್ಧಿಯನ್ನು ಪಡೆದಂಥ ಮಹಿಳೆ ನಮಗೆ ಮಾದರಿಯಾಗಿರುತ್ತಾಳೆ. ನಾವು ಸಹ ಬೆಳಗ್ಗೆ ಏಳುವುದರಿಂದ ಸಂಜೆ ರಾತ್ರಿ ಕಳೆಯದರೂ ಸಹ ನಾವು ಸ್ವಚ್ಛತೆ ಮಕ್ಕಳಲ್ಲಿ ಕಲಿಸುತ್ತೇವೆ, ಹೊರ ಪ್ರಪಂಚದಲ್ಲಿಯೂ ಕಲಿಸುತ್ತೇವೆ. ನಾವು ಮಹಿಳೆ ಎಲ್ಲ ರಂಗದಲ್ಲಿಯೂ ಮೇಲಕ್ಕೆ ಏರಿದರೂ ಸಹ ಕೆಲವರಿಗೆ ಅದು ಅರಿವಾಗುವುದಿಲ್ಲ. ಕೇವಲ ಮಹಿಳಾ ದಿನಾಚರಣೆಯಂದು ಮಾತ್ರ ಮಹಿಳೆ ಕಾರ್ಯಕ್ರಮ ಮಾಡಿದರೆ ಸಾಲದು, ಮಹಿಳೆಗೆ ಒಂದು ಒಳ್ಳೆಯ ಸ್ಥಾನಮಾನ ಸಿಗಬೇಕು ಎಂದು ನನ್ನ ಆಸೆ. ಎಲ್ಲ ಕೇಳುಗರಿಗೆ ನನ್ನ ವಂದನೆಗಳು. ನಮಸ್ಕಾರ ವೀಕ್ಷಕರೇ.
ನಾನು ಡಾಕ್ಟರ್ ಅಸ್ಗರ್ ಬೇಗ್ CI, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ತುಮಕೂರು. ಈ ದಿನ ಮಾರ್ಚ್ 8 ವಿಶ್ವ ಮಹಿಳಾ ದಿನಾಚರಣೆಯನ್ನು ನಮ್ಮ ಆಸ್ಪತ್ರೆಯಲ್ಲಿ ಆಚರಣೆ ಮಾಡಲಾಯಿತು. ಈ ಒಂದು ವಿಶೇಷ ದಿನದ ಪ್ರಕ್ರಿಯೆ ನಾವೊಂದು ಸಣ್ಣ ಕಾರ್ಯಕ್ರಮ ಹಂಚಿಕೊಂಡು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಅಧ್ಯಕ್ಷತೆ ವಹಿಸಿಕೊಂಡು ಈ ಒಂದು ಕಾರ್ಯಕ್ರಮ ನೆರವೇರಿಸಿಕೊಟ್ರು. ಭಾಳ ಸಕ್ಸಸ್ಫುಲ್ ಆಗಿ ಈ ಕಾರ್ಯಕ್ರಮ ಆಯಿತು. ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ ಮಹಿಳೆಯರ ಬಗ್ಗೆ ಮಹಿಳೆಯರಿಗೆ ಅರಿವು ಮೂಡಿಸ್ಬೇಕು. ಯಾಕೆಂದರೆ ಅವ್ರ ಶಕ್ತಿಯನ್ನು ನಾವು ಅವ್ರು ತೋರಿಸ್ಕೊಡ್ಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಾನು ಈ ಆಸ್ಪತ್ರೆಯನ್ನು ತೊಗೊಂಡು ಹೋಗ್ತಾ ಇದ್ದೀನಿ. ಈ ಆಸ್ಪತ್ರೆಯ ಶಕ್ತಿ ಎಲ್ಲಂದರೆ ನಮ್ಮ ಮಹಿಳೆಯಲ್ಲಿ ಶಕ್ತಿ, ನಮ್ಮ ಮಹಿಳೆ ಕುಟುಂಬದ ಶಕ್ತಿ, ನಮ್ಮ ಕುಟುಂಬದ ಸೈನ್ಯ. ಅವರು ಗಟ್ಟಿ ಇದ್ದರೆ ನಮ್ಮ ದೇಶದ ಆರ್ಥಿಕತೆ ಗಟ್ಟಿ ಇರುತ್ತೆ. ಸೊ ಆದುದರಿಂದ ಅವರು ಪ್ರೆಗ್ನೆಂಟ್ ಆಗಬೇಕಾದ್ರೆ ಅವರಲ್ಲಿ ಪ್ರೆಗ್ನೆಂಟ್ ಆಗ ಮುಂಚೆ, ಮದುವೆ ಆಗ ಮುಂಚೆನೇ ರಕ್ತಹೀನತೆ ಇರಬಾರ್ದು. ಆ ಒಂದು ಪೌಷ್ಟಿಕತೆ ಒಂದು ಅರಿವು ಮೂಡಿಸಿ, ಜೊತೆಯಲ್ಲಿ ಅವರು ಗರ್ಭಿಣಿಯಾದರೆ ಆ ಗರ್ಭಿಣಿ ಸೇವೆ, ಆರೈಕೆ, ಚಿಕಿತ್ಸೆ ಮಾಡಬೇಕು. ಆ ನಿಟ್ಟಿನಲ್ಲಿ ನಮ್ಮ MCH services ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ನಾನು ಬಂದ ಮೇಲೆ ಸುಮಾರು 40-50 ಕೇಸಸ್ ನಾವು ಹೊರಗಡೆ ರೆಫರ್ ಮಾಡ್ತಾಯಿದ್ದೀವಿ. ಈಗ ಅದು 50-40 ಹಿಡಿದು ಇವಾಗ 8-12, 8ರಿಂದ 12 ಇಳಿಸಿದ್ದೀನಿ ನಾನು. ಯಾಕೆಂದರೆ ಅವ್ರಿಗೆ ಒಳ್ಳೆಯ ಸೇವೆ ಸಿಗ್ತಾಯಿದೆ. ನಮ್ಮ ಡಾಕ್ಟ್ರಲ್ಲಿ ಧೈರ್ಯ ಸ್ಥೈರ್ಯ ತುಂಬಿ ನಾನು ಅವ್ರಿಗೆ ಮನವೊಲಿಸಿ ಸೇವೆ ತೊಗೊತಾ ಇದ್ದೀನಿ. ಮತ್ತು ಅದ ನಂತರ ನಮ್ಮಲ್ಲಿ ಸಖಿ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ನಾನು ಬಂದ ಮೇಲೆ ಒಂದು ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಮಹಿಳೆಯರ ಬಗ್ಗೆ ಒಂದು ಮಹಿಳೆಯರ ಒಂದು ಕಮಿಟಿ ಮಾಡಿದ್ದೀನಿ. ಅದಕ್ಕೆ ಮಹಿಳೆಯರ ಅಧ್ಯಕ್ಷರು ಡಾಕ್ಟರ್ ಅಸ್ಮಾ ಅಂತಿದ್ದಾರೆ, ಮತ್ತು ಡಾಕ್ಟರ್ ಸುಮಿತ್ರಾ ಇದ್ದಾರೆ, ಡಾಕ್ಟರ್ ರೇಖಾ ಇದ್ದಾರೆ, ಡಾಕ್ಟರ್ ಉಷಾ ಇದ್ದಾರೆ. ಸೊ ಮಹಿಳೆಯರಲ್ಲಿ ಏನಾದರೂ ಅವರಲ್ಲಿ ಏನಾದರೂ ಅವರಿಗೆ ದೌರ್ಜನ್ಯ ಮಾಡಿದರೆ ಅವರು ಇಂಟರ್ನಲ್ ಕಮಿಟಿನಲ್ಲಿ ನಾವು ಅವರು ಕಂಪ್ಲೇಂಟ್ ಕೊಡ್ಬೋದು. ಅದು ಕಂಪ್ಲೇಂಟ್ ಬಂದರೆ ನಾನು ಅಲ್ಲಿ ಮೇಲಧಿಕಾರಿಗೆ ಕಳಿಸಿ ಕ್ರಮ ಜರುಗಿಸ್ತೀವಿ. ಅದೇ ಥರ ಈ ಹಾಸ್ಪಿಟ್ಲಲ್ಲಿ ಎಲ್ಲ ಮಹಿಳೆಯರಿಗೆ ವೈದ್ಯಾಧಿಕಾರಿ, ಮಹಿಳೆ ವೈದ್ಯಾಧಿಕಾರಿಗಳು, ಮಹಿಳೆ ಶುಶ್ರೂಷಾಧಿಕಾರಿಗಳು, ಮಹಿಳೆ ವಿದ್ಯಾರ್ಥಿಗೆ ಒಂದು ಸಪ್ರೇಟಾಗಿ ಶೌಚಾಲಯ ಮತ್ತು ಅದು ವಿಶ್ರಾಂತಿ ಕೊಠಡಿ ಅಂತ ಮಾಡಲಾಯಿತು. ನಾನು ಬಂದಮೇಲೆ ಟ್ರಾಮಾ ಸೆಂಟರ್ ಸ್ಟಾರ್ಟ್ ಮಾಡ್ತಾ ಇತ್ತು. ಆ ಟ್ರಾಮಾದಲ್ಲೂ ವಿಶೇಷವಾಗಿ ಅವರಿಗೆ ಸಪ್ರೇಟ್ ಕೊಠಡಿ ಮಾಡಿದ್ದೀವಿ. ಸೊ ಅವರು ನನಗೆ ಯಾವತ್ತು ಬೇಕಾದ್ರೆ ಪ್ರತಿ ಸತಿ ನನ್ನ ಬಾಗಿಲು ಯಾವಾಗ ಓಪನ್ ಇರುತ್ತೆ. ಅವರು ಬಂದು ಅವ್ರ ಸಮಸ್ಯೆ ಕೇಳಿಕೊಂಡ್ರೆ ನಾನು ಅರ್ಧ ಗಂಟೆ ಅಥವಾ ಒಂದು ದಿನ 24 ಗಂಟೆಯಲ್ಲಿ ಆ ಒಂದು ಸಮಸ್ಯೆಗಳನ್ನು ಬಗೆಹರಿಸಿ ನಾನು ಬದ್ಧರಾಗಿದ್ದೀನಿ. ಅವರಿಗೆಲ್ಲ ನಾನು ಒಂದು ತಂದೆಯ ಸ್ಥಾನದಲ್ಲಿ ಕೂತ್ಕೊಂಡು ಅವ್ರಿಗೆ ಪೋಷಕನಾಗಿ ಅವ್ರಿಗೆಲ್ಲ ಅವ್ರಿಗೆ ಏನೇನು ಸೇವೆ ಬೇಕು, ಅವರು ಈ ಒಂದು ವೃತ್ತಿ ಸೇವೆ ಆಗಲಿ ಮತ್ತು ಅವರು ವೈಯಕ್ತಿಕ ಏನಾದರೂ ತೊಂದರೆಗಳಿದ್ರೆ ನಾನು ಸರಿಪಡಿಸ್ತಾ ಇದ್ದೀನಿ. ಸೊ ಅಂಥ ನಿಟ್ಟಿನಲ್ಲಿ ನಾನು ಹಾಸ್ಪಿಟಲ್ ತಗೊಂಡು ಹೋಗ್ತಾಯಿದ್ದೀನಿ. ಇದು ಒಂದು ನನ್ನ ಹಾಸ್ಪಿಟಲ್ ನನ್ನ ಕುಟುಂಬ ಥರ ಭಾವಿಸ್ತೀನಿ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಮಹಿಳೆಯರಿಗೆ ಅವ್ರಿಗೆ ಗೌರವ ಸಿಗ್ತಾ ಇದೆ. ಆ ಮಹಿಳೆಯರು ರಾತ್ರಿ ಪಾಳಿಯಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಭ್ರಮೆ, ಒಂದು ಭದ್ರತೆಯಿಂದ ಅವ್ರಿಗೆ ಕಿಂಚಿತ್ತೂ ಭಯ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಹಾಸ್ಪಿಟಲ್ ಕಾರ್ಯನಿರ್ವಹಿಸ್ತಾ ಇದೆ. ಸೊ ಮಹಿಳೆಯರಿಗೆ ಮತ್ತೊಮ್ಮೆ ಈ ಒಂದು ವಿಶ್ವ ದಿನಾಚರಣೆ ಶುಭಾಶಯ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ, ಜೈ ಹಿಂದ್.